ಈಗ ಆದಷ್ಟು ಸಮಯ ಆಗಿರೋದ್ರಿಂದ ಸುಮಾರು ಜನ ಹೊರಟ್ಬಿಟ್ಟಿದ್ದೀರಾ. ಈಗ ನಮ್ಮ ಇಂದಿನ ಚಿತ್ರಗೀತೆ ಗಾಯನ ಹರ್ಷ ಕೋದಂಡರಾಮ್ರವರು ಅದ್ಭುತವಾಗಿ ಹಾಡಿದ್ದಾರೆ. ಅವರಿಗೆ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಸಾಲದು. ಅವ್ರ ಜೊತೆಗೆ ಶ್ರೀಮತಿ ಮನೋರಮಾ ವೆಂಕಟೇಶ್ ಅವರು ಅವ್ರನ್ನೇ ಕರ್ಕೊಂಡ್ಬಂದು ಒಂದು ಪ್ರೋಗ್ರಾಮ್ ಕೊಟ್ಟಿದ್ದಾರೆ ನಮ್ಮ ವೇದಿಕೆ ಸದಸ್ಯರವರು. ಅದು ತುಂಬ ಚೆನ್ನಾಗಿ ನಡೀತು, ಅವ್ರಿಗೂ ಅಭಿನಂದನೆ ಸಲ್ಲಿಸಬೇಕು. ಹಾಗೆ ನಮ್ಮಲ್ಲಿ ಈಗ ಹಬ್ಬ, ಹಿರಿಯರ ಹಬ್ಬ ಅಂತ ಯಾರು ಬಂದು ಹೇಳಿದ್ರು, ಅದು ಆರನೇ ತಾರೀಕು, ಅದು ನೋಡ್ಕೊಳ್ಳೋಣ ಆಮೇಲೆ. ಈಗ ಪೊಲೀಸ್ ಸ್ಟೇಷನಿಂದ ಬಂದಂಥ ಹನುಮಂತ ಉಪ್ಪಾರ್ನವರು ಒಂದು ತಿಂಗಳ ಕಾರ್ಯಕ್ರಮದಲ್ಲಿ ಅವರು ಒಂದು ರಿಪೋರ್ಟ್ ಕೊಡಬೇಕು. ಅದು ಈ ತಿಂಗಳಲ್ಲಿ ನಮ್ಗೆ ಕೇಳಿದ್ರು, ನಮ್ಗೆ ಬ್ಯುಸಿ ಇತ್ವಲ್ಲ, ಅದರಿಂದ ಕೊಡೋಕ್ಕಾಗಿರ್ಲಿಲ್ಲ. ಅದಕ್ಕೆ ಇವತ್ತು ಬಂದಿದ್ರು. ಅವ್ರು ಬಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಹೇಳಿದ್ದಾರೆ. ಅದ್ರದ್ದು ನಾಳೆ ಬಂದು ಒಂದು ಅವ್ರದ್ದೇ ಒಂದು ಮಾಸಿಕ ಸಭೆ ಇದೆ, ಮಾಸಿಕ ಸಭೆಗೆ ಹೋಗೋರು ಹೋಗ್ಬೋದು. ಆಮೇಲೆ ಅಲ್ಲಿ ನಿಮ್ಮ ಕುಂದುಕೊರತೆಗಳು ಹೇಳಬೇಕು. ನಿಮ್ಮ ಇಲ್ಲಿ ನಮ್ಮ ವೇದಿಕೆ ಸದಸ್ಯರಲ್ಲಿ ಯಾರಿಗಾದ್ರೂ ಪರ್ಸನಲ್ ಪ್ರಾಬ್ಲಮ್, ವೈಯಕ್ತಿಕ ತೊಂದರೆ ಇದ್ರೆ ಇಲ್ಲಿ ನಮ್ಮ ಹತ್ರ ತಿಳಿಸಿ, ನಾವು ಕರ್ಕೊಂಡೋಗಿ ಅಲ್ಲಿಂದ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ತೀನಿ. ನಾವು ನಾವು ನಮ್ಮ ಕಾರ್ಯದರ್ಶಿ ಅದಕ್ಕೆ ಬದ್ಧರಾಗಿರ್ತೀವಿ. ಯಾಕಂದ್ರೆ ನಮ್ಮ ವೇದಿಕೆ ಸದಸ್ಯರ ಪ್ರಾಬ್ಲಮ್ ಮಾತ್ರ ನಾವು ಹೋಗಕ್ಕೆ ರೆಡಿ ಇರ್ತೀವಿ. ಈಗ ಇಡೀ ಏರಿಯಾದಕ್ಕೆ ನಾವು ಹೋಗೋಕ್ಕಾಗೋದಿಲ್ಲ. ಅದರಿಂದ ಅದು ಆಮೇಲೆ ಒಂದು ನಿಮಿಷ, ಒಂದನೇ ತಾರೀಕು ನಮ್ಮ ಎರಡು ಈ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಇಪ್ಪತ್ತು ಇಪ್ಪತ್ನಾಲ್ಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುತ್ತೆ.
ಒಂದು ನಿಮಿಷ.
ಆ ಕಾರ್ಯಕ್ರಮಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಿರ್ತೀವಿ. ನೀವು ನಾಳೆಯಿಂದಲೇ ಕ್ರೀಡಾ ಸಮಿತಿಯವರ ಹತ್ರ ಹೆಸರುಗಳು ರಿಜಿಸ್ಟರ್ ಮಾಡಿಸಿದ್ರೆ ಎಷ್ಟು ವೆಹಿಕಲ್ ಬರಬೇಕು, ನಾವು ಎರಡು ವೆಹಿಕಲ್ ಹೇಳಿದ್ದೀವಿ ಕಳಿಸ್ಲಿಕ್ಕೆ. ಅದರಿಂದ ನೀವು ರಿಜಿಸ್ಟರ್ ಮಾಡಿಸಿದ್ರೆ ಫಸ್ಟ್, ಯಾಕಂದ್ರೆ ನಮಗೆ ಎಷ್ಟು ಜನ ಬರ್ತೀವಿ ಅಂತ ಅವ್ರನ್ನ ನಾವು ರಿಪೋರ್ಟ್ ಕಳಿಸ್ಬೇಕು. ನಾಳೆಯಿಂದನೇ ಒಂದನೇ ತಾರೀಕು, ನಾಳೆಯಿಂದನೇ ಅದನ್ನ ನೀವು ರಿಜಿಸ್ಟರ್ ಮಾಡಿ ಮೂವತ್ತನೇ ತಾರೀಕುವರೆಗೂ ತಗೊಳ್ಳಿ. ಅಷ್ಟೊಂದು ನಾನು ಮೂವತ್ತನೇ ತಾರೀಕು ಅವ್ರು ಫೋನ್ ಮಾಡಿಬಿಟ್ಟು ಎಷ್ಟು ವೆಹಿಕಲ್ ಬೇಕು ಅಷ್ಟು ತರ್ತೀವಿ, ಎರಡಲ್ಲ ಮೂರಲ್ಲ ನಾನು ತರಿಸ್ತೀನಿ. ಅದು ರಿಜಿಸ್ಟರ್ ಆಗ್ಬೇಕಷ್ಟೇ. ನಮಗೆ ಎಷ್ಟು ಜನ ಆಗ್ತಾರೆ ನೋಡ್ಕೊಂಡ್ಬಿಟ್ಟು ಅಷ್ಟು ಬಸ್ ಬರುತ್ತೆ. ಅದು ನಾನು ಮೂವತ್ತನೇ ತಾರೀಕು ನಾನು ಅನೌನ್ಸ್ ಮಾಡ್ತೀನಿ, ವಾಟ್ಸಪ್ಪಲ್ಲಿ ಹಾಕ್ತೀವಿ. ಈಗ ವಾಟ್ಸಪ್ಪಲ್ಲಿ ರಿಜಿಸ್ಟರ್ ಆಗ್ಬೇಕಷ್ಟೇ. ಅವಾಗ ಅವ್ರು ನಾವು ಇಷ್ಟು ಜನ ಬಂದಿದ್ದು ರಿಜಿಸ್ಟರ್ ಆಗಿದೆ, ವೆಹಿಕಲ್ ಕಳಿಸಿದ್ರೆ ಕಳಿಸ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.
ಪೊಲೀಸರ ಸಭೆ ಎಷ್ಟು ಗಂಟೆಗೆ?
ಹಾಂ,
ಪೊಲೀಸರ ಸಭೆ ಎಷ್ಟು ಗಂಟೆಗೆ?
ಅದು ಕಳಿಸ್ತಾರೆ. ಈಗ ನಾನು ಡೀಟೇಲ್ ಕಳಿಸ್ತೀನಿ ಅಂತ ಅವ್ರಿಗೆ ಕಳಿಸಿದ್ರೆ.